ದೇವಜನರಾದಂಥ ನಿಮಗೆ ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಅತಿ ಮಧುರವಾದ ಪರಿಶುದ್ಧವಾದ ನಾಮದಲ್ಲಿ ವಂದಿಸ್ತೇನೆ. ಒಂದೊಂದು ದಿನವೂ ದೇವರು ನಮ್ಮನ್ನು ಕರ್ತನು ಕಣ್ಮಣಿಯಂತೆ ಕಾಪಾಡಿ ತನ್ನ ಕರದಲ್ಲಿ ಹಿಡಿದು ನಡೆಸುತ್ತಿದ್ದಾರೆ ಎಂಬುದಾಗಿ ನಾವು ನಂಬಿ ಈ ದಿನವೂ ನಾವು ಲೈವ್ ಕಾರ್ಯಕ್ರಮದಲ್ಲಿ ಬಂದಿದ್ದೇವೆ. ಈ ಅವಕಾಶವನ್ನು ಕೊಟ್ಟ ಕರ್ತರಿಗೆ ಕೋಟಿ ಕೋಟಿ ವಂದನೆಗಳು. ಯಾಕೆಂದರೆ ಆತನು ಉನ್ನತೋನ್ನತನು, ಆತನನ್ನು ನಂಬಿರುವಂಥ ನಾವು ಧನ್ಯರಾಗಿದ್ದೇವೆ. ಅನೇಕ ಸಾರಿ ಕೆಲವರ ಪ್ರಶ್ನೆ ಏನಂದರೆ, ನಾವು ದೇವರ ಬಳಿಯಲ್ಲಿ ಪಶ್ಚಾತ್ತಾಪ ಪಟ್ಟರೆ ನಮಗೇನು ಪ್ರಯೋಜನ? ದೇವರ ಮುಂದೆ ನಮ್ಮ ಪಾಪಗಳನ್ನು ಒಪ್ಪಿಕೊಂಡ್ರೆ, ಮನ ತಿರುಗಿದರೆ, ಮಾನಸಾಂತರ ಪಟ್ಟರೆ ನಮಗೇನು ಸಿಗುತ್ತೆ ಅನ್ನುವಂಥ ಒಂದು ಪ್ರಶ್ನೆ ಕಾಡಬಹುದಾಗಿದೆ. ಆದರೆ ದೇವರ ವಾಕ್ಯ ಹೇಳುತ್ತದೆ, ನಾವು ನಮ್ಮ ಪಾಪಗಳನ್ನು ಒಪ್ಪಿಕೊಂಡು ಅರಿಕೆ ಮಾಡಿದರೆ, ಪಶ್ಚಾತ್ತಾಪ ಪಟ್ಟರೆ ದೈವ ಕೃಪೆಯನ್ನು, ದೇವರ ಎಣಿಸಲಾಗದಂಥ ಆಶೀರ್ವಾದಗಳನ್ನು ಅನುಭವ ಮಾಡುತ್ತೇವೆ ಎಂಬುದಾಗಿ. ಸೊ ಈ ದಿನವೂ ಸಹ ನಾವೆಲ್ಲರೂ ಈ ಲೈವ್ ಕಾರ್ಯಕ್ರಮದಲ್ಲಿ ಬರುವಂತೆ ದೇವರು ಸಹಾಯ ಮಾಡಿದ್ದಾರೆ. ದೇವರಿಗೆ ಸ್ತೋತ್ರ. ಕರ್ತನು ಕೊಟ್ಟಂಥ ಈ ಒಂದು ಮತ್ತೊಂದು ದಿನಕ್ಕಾಗಿ ದೇವರಿಗೆ ನಾನು ಸ್ತೋತ್ರ ಮಾಡುತ್ತೇನೆ. ನಾವೆಲ್ಲರೂ ಸೇರಿಕೊಂಡು ದೇವರ ವಾಕ್ಯ ಧ್ಯಾನಿಸೋಣ, ಪ್ರಾರ್ಥಿಸೋಣ ಮತ್ತು ದೇವರ ಒಂದು ಕೃಪೆಯನ್ನು ಅನುಭವ ಮಾಡುವಂಥವರು ಆಗಿರೋಣ ಪ್ರಿಯ ದೇವಜನವೇ. ಓಕೆ, ಸೊ ನಾನು ಹಾಡು ಹಾಡಲಿಕ್ಕೆ ಹೋಗ್ತಾ ಇಲ್ಲ, ನಾನು ಡೈರೆಕ್ಟಾಗಿ ಪ್ರಾರ್ಥನೆ ಮಾಡಲಿಕ್ಕೆ ಹೋಗ್ತಾ ಇದ್ದೇನೆ. ನಾವು ಪ್ರಾರ್ಥನೆ ಮಾಡಿಕೊಂಡು ಕರ್ತನ ಸಮ್ಮುಖದಲ್ಲಿ ನಮ್ಮ ಸಮಯವನ್ನು ಕೊಟ್ಟು ದೇವಾದಿ ದೇವನನ್ನು ನಾವು ನಮ್ಮ ಮನಸಾರೆ ನಾವು ಆತನನ್ನು ಪ್ರಾರ್ಥಿಸೋಣ. ಆತನ ಸಮ್ಮುಖದಲ್ಲಿ ನಮ್ಮ ಮೊರೆಗಳನ್ನು ಇಡೋಣ. ಆತನು ನಮ್ಮ ಮೊರೆಗಳನ್ನು ಆಲಿಸುವಾತನು, ಸದುತ್ತರವನ್ನು ದಯಪಾಲಿಸುವಾತನು. ಅದಕ್ಕಾಗಿ ಸ್ತೋತ್ರ. ಲೈವ್ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದರೆ, ನೀವು ಸೇರಿ ಬಂದಿರುವುದಾದರೆ ದಯಮಾಡಿ ವಿಡಿಯೋನ ಲೈಕ್ ಮಾಡಿ, ಸಾಧ್ಯ ಆದರೆ ಮಾತ್ರ ನಾವು ಆ ಮೂಲಕವಾಗಿ ಪ್ರಾರ್ಥನೆ ಮಾಡಿಕೊಂಡು ಮುಂದಕ್ಕೆ ಹೋಗುವಂಥವರು ಆಗಿರೋಣ. ಹಾಲೆಲೂಯ. ಸೊ ಎಲ್ಲರೂ ಸಿದ್ಧವಾಗಿದ್ದೀರೆಂದು, ಪ್ರಾರ್ಥನೆ ಮಾಡಲಿಕ್ಕೆ ರೆಡಿಯಾಗಿದ್ದೀರೆಂದು ನಾನು ನಂಬ್ತಾ ಇದ್ದೇನೆ. ಯಾಕೆಂದರೆ ದೇವರು ನಮಗಾಗಿ ಆತನು ಕಾಯುತ್ತಾ ಇರ್ತಾರೆ. ಸೊ ನಾವು ದೇವರ ಸಮ್ಮುಖಕ್ಕೆ ಬಂದು ಆತನನ್ನು ಪ್ರಾರ್ಥಿಸುವುದಕ್ಕೆ ದೇವರು ಸಹಾಯ ಮಾಡಿದ್ದಾರೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವೋನ್ನತನು, ಸರ್ವ ಸೃಷ್ಟಿಕರ್ತನು, ಸರ್ವದಾ ಸಹಾಯ ಮಾಡಲಿಕ್ಕೆ ಶಕ್ತನಾದಂಥ ಯೇಸು ಸ್ವಾಮಿ, ನಿಮ್ಮ ಉನ್ನತವಾದ ಪರಿಶುದ್ಧವಾದ ನಾಮದಲ್ಲಿ ಯಥಾಸ್ಥಿತಿಯಾಗಿ ಪ್ರತಿಯೊಂದು ದಿನ ನಾವು ನಿಮ್ಮ ಪಾದಕ್ಕೆ ವಾಕ್ಯಗಳ ಧ್ಯಾನ ಮಾಡಿ ಬರುವಂತೆ ಈ ದಿನವೂ ಕರ್ತನೆ ನೂರಾರು ಜನರು ನಾವು ಸೇರಿ ಪರಮ ದೇವರು ಸರ್ವೋನ್ನತನಾಗಿರುವಂಥ ನಿನ್ನ ಪಾದ ಸನ್ನಿಧಿಗೆ ಬರುವಂತೆ ನೀವು ಕೃಪೆಯನ್ನು ತೋರಿಸಿದ್ದೀರಪ್ಪ.
ನೀವೇ ನಿಮ್ಮ ವಾಕ್ಯಗಳಲ್ಲಿ ಯಾವಾಗಲೂ ಪ್ರಾರ್ಥನೆ ಮಾಡಿರಿ, ಬೇಸರಗೊಳ್ಳದೆ ಪ್ರಾರ್ಥನೆ ಮಾಡಿರಿ, ಎಡಬಿಡದೆ ಪ್ರಾರ್ಥನೆ ಮಾಡಿರಿ ಅಂತ ನಿನ್ನ ವಾಕ್ಯದಲ್ಲಿ ನಮಗೆ ತಿಳಿಯಪಡಿಸಿರುವುದರಿಂದ ನಾವು ಅಪಾಕರ್ತನೆ ನಿನ್ನ ಪಾದದಲ್ಲಿ ಕುಳಿತು ನಾವು ಪ್ರಾರ್ಥಿಸ್ತಾ ಇದ್ದೇವೆ. ಪರಮ ತಂದೆಯಾದ ದೇವರೇ, ಪ್ರಾರ್ಥನೆ ನಿಮ್ಮ ಮತ್ತು ನಮ್ಮ ಮಧ್ಯಗಿನ ಸಂಬಂಧ. ನಾವು ಮಾತನಾಡುತ್ತಾ ದೇವರೇ ನಮಗೆ ಬೇಕಾದದ್ದು ತಿಳಿಯಪಡಿಸುತ್ತಾ, ನಮಗೆ ನೀವು ಮಾಡಿದ ಉಪಕಾರಗಳಿಗೆ ಸ್ತೋತ್ರ ಮಾಡುತ್ತಾ, ದೇವರೇ ನಾವಿರುವುದಕ್ಕಾಗಿ ನಿಮಗೆ ಕೋಟಿ ಕೋಟಿ ವಂದನೆಗಳಯ್ಯ. ಕರ್ತನೇ, ಕಳೆದ ದಿನಮಾನಗಳಲ್ಲಿ ಕಾಪಾಡಿದಂತೆ ಈ ತಿಂಗಳಲ್ಲಿಯೂ ಕೂಡ 5 ದಿನಗಳು, ಇದು 6ನೇ ದಿನಕ್ಕೆ ನಮ್ಮನ್ನು ಕರ್ಕೊಂಡು ಬಂದಿದ್ದಕ್ಕಾಗಿ ನಿಮಗೆ ವಂದನೆಗಳು ಸ್ವಾಮಿ. ಒಂದೊಂದು ದಿನ, ಒಂದೊಂದು ಕ್ಷಣ, ಒಂದೊಂದು ನಿಮಿಷ ನಿನ್ನ ಕೃಪೆಯೇ ಹೊರತು ಬೇರೇನೂ ಇಲ್ಲಪ್ಪ. ನಾವು ಯಾವ ಕೃತ್ಯ ಏನೇ ಮಾಡಿದರೂ ಅದು ಯಾವುದಕ್ಕೂ ಅರ್ಹ ಅಲ್ಲ. ನೀವು ನಮಗೋಸ್ಕರವಾಗಿ ಮಾಡಿದ್ದೇ ನಮಗೆ ಎಷ್ಟೋ ಘನವಾದದ್ದು, ಉನ್ನತವಾದದ್ದು. ಸ್ತೋತ್ರ, ಸ್ತೋತ್ರ, ಸ್ತೋತ್ರ ಅಪ್ಪ. ಎಷ್ಟೋ ಜನರು ನಾವು ನಿಮ್ಮನ್ನು ಆಳವಾಗಿ ಅರಿಯಲಿಕ್ಕೆ ನಮಗೆ ಸಾಧ್ಯವಾಗಲಿಲ್ಲಪ್ಪ. ನಾವು ಏನೋ ನಂಬಿದ್ದೇವೆ, ತುಂಬ ಹೋರಾಟಗಳ ಮಧ್ಯೆ ಸ್ವಾಮಿ ನಮಗೆ ಸಹಾಯ ಮಾಡ್ತಾರೆ ಎನ್ನುವಂಥ ಒಂದೇ ನಂಬಿಕೆಯ ಮೇರೆಗೆ ನಾವು ನಿಮ್ಮ ಮುಂದೆ ಬರುತ್ತೇವೆ ಹೊರತು ಬೇರೇನು ಇಲ್ಲಪ್ಪ. ನಮ್ಮ ಆಧಾರವು ನೀನು, ನಮ್ಮ ಆಶ್ರಯವು ನೀವು, ನಮ್ಮ ಗುರಾಣಿಯು ಕೋಟೆಯು ಸಹಾಯಕನು ನೀವು. ನಿಮಗೆ ಸ್ತೋತ್ರ ಸ್ವಾಮಿ. ಮನುಷ್ಯರ ಕರ್ತನೆ ಈ ರೀತಿಯಾದಂಥ ಮಾತುಗಳಿಂದ ಹೊಗಳುವುದಾದರೆ ಅವರು ಅರ್ಹರಲ್ಲ ಸ್ವಾಮಿ. ಆದರೆ ನೀವು ನಮ್ಮ ಸ್ತುತಿಗೆ ಯೋಗ್ಯರು, ಅರ್ಹರು ಆಗಿದ್ದೀರಿ. ನಿಮಗೆ ಕೋಟಿ ಕೋಟಿ ವಂದನೆಗಳು. ಪರಮ ತಂದೆಯಾದ ದೇವರೇ, ಪರಮ ದೇವರೇ, ನಿನಗೆ ಸ್ತೋತ್ರ. ಮತ್ತೊಂದು ದಿನ ನಾವೆಲ್ಲರೂ ನಿನ್ನ ಪಾದ ಸನ್ನಿಧಿಗೆ ಬರುವಂತೆ, ನಿಮ್ಮನ್ನು ಆರಾಧಿಸುವಂತೆ, ಪ್ರಾರ್ಥಿಸುವಂತೆ ನಮಗೆ ಕೊಟ್ಟ ಈ ದಿನಕ್ಕಾಗಿ, ಸಮಯಕ್ಕಾಗಿ, ಮನಸ್ಸಿಗಾಗಿ ಸ್ತೋತ್ರ. ಯಥಾ ಪ್ರಕಾರವಾಗಿ ಪ್ರತಿ ದಿನದಂತೆ ಈ ದಿನವೂ ಕೂಡ ಈ ವಿಡಿಯೋನ ಆಯ್ಕೆ ಮಾಡಿಕೊಂಡು ನಿಮ್ಮ ಪಾದ ಸನ್ನಿಧಿಯಲ್ಲಿ ತಮ್ಮನ್ನು ಒಪ್ಪಿಸಿ ಕೊಡುತ್ತಾ, ತಂದೆಯು ನೀನು, ನಿನ್ನ ಮಗುವು ನಾನು, ಕುರುಬನು ನೀನು ಅಪ್ಪ, ಕುರಿಯು ನಾನು ಅಪ್ಪ, ಕರ್ತನೆ ಕುಂಬಾರನು ನೀನು ಅಪ್ಪ ದೇವರೇ, ಜೇಡಿ ಮಣ್ಣು ನಾನು, ನೀನು ನನಗೆ ಪರಮದೇವರು, ನಾನಪ್ಪ ಕರ್ತನೆ ನಿನ್ನ ಮಗುವು ಎಂದು ನಿಮ್ಮ ಪಾದ ಸನ್ನಿಧಿಗೆ ನಾವೆಲ್ಲರೂ ಬಂದಿದ್ದೇವಪ್ಪ. ವಯಸ್ಸು ಜಾಸ್ತಿ ಆದರೂ, ಕೆಲಸ ಇದ್ದರೂ, ಇಲ್ಲದೆ ಹೋದರೂ, ಜೀವಿತ ಕುಟುಂಬ ಎಲ್ಲರೂ ನಾವು ನಿನ್ನ ಮಕ್ಕಳಾಗಿದ್ದೇವೆ ಸ್ವಾಮಿ. ನಿನ್ನ ಮುಂದೆ ಬಂದಿರುವಂಥ ಮಕ್ಕಳು, ನಿಮ್ಮನ್ನು ಪ್ರಾರ್ಥಿಸುವಂಥ ಮಕ್ಕಳು, ನಿಮ್ಮನ್ನು ಆರಾಧಿಸಲಿಕ್ಕೆ ಬಂದಿರುವಂಥ ಮಕ್ಕಳಾದಂಥ ನಮ್ಮ ಮೇಲೆ ದಯಮಾಡಿ ಅಪ್ಪ ನಿಮ್ಮ ಚರಣಗಳಿಗೆ ಎರಗಿ ನಿಮಗೆ ಸ್ತೋತ್ರಗಳನ್ನು ಸಲ್ಲಿಸಿ, ಪರಮ ತಂದೆಯೇ ನಮ್ಮನ್ನು ಕಾಪಾಡು ಎಂದು ಸ್ತೋತ್ರ. ಹಾಲೆಲೂಯ Jesus. ನಿಮ್ಮನ್ನು ಆರಾಧಿಸಿ, ಕೊಂಡಾಡಿ, ಸ್ತುತಿಸಿ, ಪ್ರಾರ್ಥಿಸುವಂತೆ ನೀವು ನಮ್ಮನ್ನು ಆರಿಸಿಕೊಂಡಿದ್ದಕ್ಕಾಗಿ ಸ್ತೋತ್ರ ಕರ್ತನೆ. ಎಷ್ಟೋ ಜನರನ್ನ ಲೋಕವು ಸೆಳೆದುಕೊಂಡು ಕರ್ತನೆ, ಲೋಕವು ತನಗಿಷ್ಟ ಬಂದ ರೀತಿಯಲ್ಲಿ ಆ ದೇವರೇ ಕರ್ತನೆ ತನ್ನ ತೆಕ್ಕೆಗೆ ಹಾಕಿಕೊಂಡಿರುವಾಗ, ಆದರೆ ನಿಮ್ಮನ್ನ ಕರ್ತನೇ ನೆನೆದು ನಿಮ್ಮನ್ನ ಪ್ರೀತಿಸಿ ನಿಮ್ಮ ಬಳಿಗೆ ಬಂದಿರುವಂಥ ನಾವೆಷ್ಟೋ ಧನ್ಯರಾಗಿದ್ದೇವೆ. ನಿಮಗೆ ಸ್ತೋತ್ರ. ಹಾಲೆಲೂಯ. ಯೇಸುವೇ ನಿನಗೆ ಸ್ತೋತ್ರ, ಪವಿತ್ರನೇ ನಿಮಗೆ ಸ್ತೋತ್ರ, ಪರಮ ತಂದೆಯಾದ ದೇವರೇ ನಿನಗೆ ಸ್ತೋತ್ರ. ಆದಿಯು ಅಂತ್ಯವೂ ಆದ್ಯಂತ ರಹಿತನೂ ಆಗಿರುವಂಥ ದೇವರು ನೀವು ಸ್ವಾಮಿ, ನಿನಗೆ ವಂದನೆಗಳು, ಸ್ತೋತ್ರ. ಹಾಲೆಲೂಯ. ಅಪ್ಪ ದೇವರೇ, ನಾವು ವಾಸ ಮಾಡುವಂಥ ಸ್ಥಳಗಳಿಗಾಗಿ ನಾವು ಪ್ರಾರ್ಥನೆ ಮಾಡುತ್ತೇವೆ, ನಮ್ಮ ಕುಟುಂಬಗಳಿಗಾಗಿ ಪ್ರಾರ್ಥನೆ ಮಾಡುತ್ತಾ ಇದ್ದೇವೆ. ಅಪ್ಪ, ಯಾವ ದೇವ ಭಕ್ತರು ಯಾವ ವಿಷಯಗಳಿಗಾಗಿ ನಿನ್ನ ಮುಂದೆ ಬಂದು ಮೊರೆಯಿಡುತ್ತಾರೋ ಅವರಿಗೆ ಉತ್ತರ ಕೊಡುವ ದೇವರು ನೀವಾಗಿದ್ದೀರಾ. ನಿಮಗೆ ಸ್ತೋತ್ರ ಸ್ವಾಮಿ. ಈಗೋ ನಾವು ನಿಮ್ಮ ಬಳಿಗೆ ಬರುವಾಗಲೇ ಅಪ್ಪ ನಮ್ಮನ್ನು ಮಾರ್ಪಡಿಸಿದ ದೇವರು ನೀವು. ನಮಗೆ ಬರಬಹುದಾದ ಹಿಂಸೆಗಳಿಂದ, ಕೇಡುಗಳಿಂದ, ಅನಾರೋಗ್ಯಗಳಿಂದ, ಆಪತ್ತುಗಳಿಂದ, ಅಧಿಕವಾದ ಒತ್ತಡಗಳು, ಮಾನಸಿಕವಾದ ಖಿನ್ನತೆಗಳು, ಹೇಳಿಕೊಳ್ಳಲಾರದ ನೋವುಗಳು, ಕರ್ತನೆ ಆತ್ಮಿಕವಾದ ಬೆಳವಣಿಗೆಯ ಕೃತ್ಯಗಳು, ಇವೆಲ್ಲವೂ ನಿಮ್ಮನ್ನು ಕಂಡುಕೊಳ್ಳುವಂತೆ, ನಿಮ್ಮನ್ನು ಆಶ್ರಯಿಸಿ ನಿಮ್ಮ ಸಹಾಯವನ್ನು ಬೇಡುವಂತೆ ನೀನು ಕೃಪೆ ತೋರಿಸಿದ್ದಿ. ಸ್ತೋತ್ರ ತಂದೆ ದೇವರೇ. ನಾವು ಕರ್ತನೆ ಕೇವಲ ನಿಮ್ಮ ಮುಂದೆ ತೋರ್ಪಡಿಕೆಗಾಗಿ ನಾವು ಆ ರೀತಿಯಾಗಿ ಜೀವಿಸದೆ ನಿಮಗೆ ಮೆಚ್ಚುಗೆಯಾಗಿ ಜೀವಿಸುವುದಕ್ಕೆ ನಮಗೆ ಸಹಾಯ ಮಾಡೆಂದು ನಾವು ಪ್ರಾರ್ಥನೆ ಮಾಡ್ತಾ ಇದ್ದೇವೆ. ಹಾಲೆಲೂಯ. ಕರ್ತನೇ ನಿನಗೆ ಸ್ತೋತ್ರ. ಅನೇಕ ನಮ್ಮ ಜೀವಿತದಲ್ಲಿ ಬರಗಾಲಗಳು, ಬಿರುಗಾಳಿಗಳು, ಭೂಕಂಪದಂಥ ತೊಂದರೆಗಳು, ಆಗಾಗ ನಮ್ಮ ಮನಸ್ಸಿಗೆ ವೇದನೆಗಳು, ಏನೆಲ್ಲ ಸಮಸ್ಯೆಗಳು ಬಂದರೂ ಕೂಡ ನಮ್ಮ ದೇವರಾದ ನೀವು ಕದಲದೆ ಸ್ಥಿರವಾಗಿ ಯಾವಾಗಲೂ ಒಂದೇ ರೀತಿಯಲ್ಲಿರುವ ದೇವರು ನೀವಾಗಿದ್ದೀರಾ. ನಿಮಗೆ ವಂದನೆಗಳು, ಸ್ತೋತ್ರಗಳಪ್ಪ. ಹಾಲೆಲೂಯ. ಬಿದ್ದಾಗ ನಮ್ಮನ್ನು ಕರಚಾಚಿ ಮೇಲೆತ್ತುತ್ತಿ, ನೊಂದಾಗ ನಮ್ಮನ್ನು ಸಾಂತ್ವನ ಮಾಡುತ್ತಿ, ಕರೆದಾಗ ನಮಗೆ ಓಗುಡುತ್ತಿ. ನಿನ್ನ ನಾಮಕ್ಕೆ ಸ್ತೋತ್ರ. ಹಾಲೆಲೂಯ. ಪ್ರೀತಿ ದೇವಜನವೇ, ನೀವೆಲ್ಲರೂ ಕರ್ತನ ಪಾದ ಸನ್ನಿಧಿಗೆ ಬಂದಿದ್ದೀರಾ, ಸ್ವಾಮಿಯನ್ನು ಆರಾಧನೆ ಮಾಡ್ಲಿಕ್ಕಾಗಿ ಬಂದಿದ್ದೀರಾ. ಹಾಗಾದರೆ ದೇವರಿಗೆ ಸ್ತೋತ್ರ ಮಾಡಿರಿ. ಅಪ್ಪ, ಎಷ್ಟೋ ಸಾರಿ ಕೆಡವಲ್ಪಟ್ಟು, ಬೀಳಲ್ಪಟ್ಟು, ದೇವರೇ ಅಸಮಾಧಾನದಿಂದ ನೊಂದುಕೊಂಡು ಕುಗ್ಗಿದ ಪರಿಸ್ಥಿತಿಯಲ್ಲಿದ್ದಂಥ ನನಗೆ ಇದುವರೆಗೂ ಕೃಪೆಯನ್ನು ತೋರಿಸಿದ್ದೀರಪ್ಪ, ನಿನಗೆ ಸ್ತೋತ್ರ. ಹಾಲೆಲೂಯ Jesus. ನಾಶನಕ್ಕೆ ಒಳಗಾಗದಂತೆ, ಕೆಟ್ಟವನ ಕೈಗೆ ಸಿಕ್ಕದಂತೆ ನಮ್ಮನ್ನು ಕಾದಿದ್ದೀರ. ಇನ್ನು ಎಷ್ಟೋ ಜನರು ಸಿಕ್ಕಿ ಹಾಕಿಕೊಂಡು ನೊಂದುಕೊಂಡು ಅಪ್ಪ ಬೇಡಿಕೊಳ್ಳುತ್ತಿರುವಾಗ, ಹಾಲೆಲೂಯ, ನಿನ್ನ ಬೆಳಕನ್ನ ಎದುರು ನೋಡುತ್ತಿರುವ ಈ ಭಕ್ತರನ್ನು ಆಶೀರ್ವದಿಸು. ನಿನ್ನ ಕೃಪೆಯನ್ನು ಎದುರು ನೋಡುತ್ತಿರುವಂಥ ಈ ಸಹೋದರಿಯನ್ನು, ಈ ಸಹೋದರನನ್ನು ಆಶೀರ್ವದಿಸು ಅಪ್ಪ. ನಾವು ಯಥಾರ್ಥರು, ನೀತಿವಂತರು ಆಗಿ ಬೇಡಿಕೊಳ್ಳುವಾಗ ಬೇಡುವ ಭಕ್ತರ ಮೊರೆಯನ್ನು ಆಲಿಸುವ ಕರ್ತರು ನೀವೆಂದು ನಿನ್ನ ವಾಕ್ಯವು ಹೇಳುತ್ತದೆ. ನಿಮಗೆ ಸ್ತೋತ್ರ. ಹಾಲೆಲೂಯ. ದೇವಜನವೇ, ನೀವು ನಂಬಿಕೆ ಇಡ್ರಿ, ಏಸಪ್ಪ ನಿಮ್ಮ ಮೊರೆಯನ್ನ ಆಲಿಸುತ್ತಾರೆಂದು ನಿಮ್ಮ ಕಡೆಗೆ ಗಮನ ಕೊಡುತ್ತಾರೆಂದು, ನಿಮ್ಮ ನನ್ನ ಪರಿಸ್ಥಿತಿಗಳನ್ನು ಆತನು ಸಮಾಧಾನಕರ ಪಡಿಸಬಲ್ಲನೆಂದು ನೀವು ನಾನು ನಂಬಿಕೆ ಇಡೋಣ. ನಮ್ಮ ಮಕ್ಕಳು, ನಮ್ಮ ಕುಟುಂಬ, ನಮ್ಮ ಕೆಲಸ ಕಾರ್ಯ, ನಮ್ಮ ಪ್ರಯಾಣ, ನಮ್ಮ ದೇವರು, ನಮ್ಮ ಒತ್ತಡ ಎಲ್ಲವೂ ದೇವರೇ ನಿನಗೆ ಸ್ತೋತ್ರ ಎಂದು ದೇವರ ಕೈಯಲ್ಲಿ ಒಪ್ಪಿಸಿಕೊಡುವುದಾದರೆ ಇನ್ನಷ್ಟು ನಮಗೆ ಸಂತೃಪ್ತಿ, ಸಮಾಧಾನ, ದೈವ ಕೃಪೆ, ಅನುಗ್ರಹ, ಆಶೀರ್ವಾದಗಳು ನಮ್ಮ ಮೇಲೆ ಸೂರ್ಯ ಮಾಡಲಿಕ್ಕೆ ಶಕ್ತನಾಗಿದ್ದಾನೆ. ಹಾಲೆಲೂಯ. ಯೇಸುವೇ ನಿನಗೆ ಸ್ತೋತ್ರ. ಹಾಲೆಲೂಯ. ಕರುಣಾಮಯನೇ ನಿನಗೆ ಸ್ತೋತ್ರ. ಇವರ ಜೀವಿತದಲ್ಲಿ ಬಾಧೆಯ ದಿನಗಳು ಕಳೆದು ಹೋಗಲಿ, ಕಷ್ಟದ ಕಾಲಗಳು ಕಾರ್ಮೋಡದಂತೆ ಕರಗಿ ಹೋಗಲಿ ಯೇಸು ನಾಮದಲ್ಲಿ. ಹೌದು ಸ್ವಾಮಿ, ನೀನು ಬೆಳಕಾಗಿದ್ದಿ ಕರ್ತನೆ, ಸರ್ವ ಲೋಕಾಧಿಪತಿಯಾಗಿದ್ದಿ, ಸಮಸ್ತರಿಗೂ ಬೆಳಕಾಗಿ ನೀನು ಕರ್ತನೆ ಇರಲಿಕ್ಕೆ ಶಕ್ತನಾಗಿದ್ದಿ. ನಿನಗೆ ಸ್ತೋತ್ರ. ಹಾಲೆಲೂಯ. ನೀವು ನಮ್ಮನ್ನು ಆರಿಸಿಕೊಂಡಿರುವುದೇ ದೊಡ್ಡ ಕೃಪೆ ಸ್ವಾಮಿ. ಹಾಲೆಲೂಯ. ನಾವು ಅಲಿಯುತ್ತಾ ಇದ್ದೆವು, ಪಾಪಮಯವಾಗಿದ್ದೆವು, ಪರಿಶುದ್ಧತೆ ಇಲ್ಲದೆ ಇದ್ದೆವು, ನೀತಿವಂತರಾಗದೇ ಇದ್ದೆವು. ಆದರೆ ನೀವು ನಮ್ಮನ್ನು ಪ್ರೀತಿ ಮಾಡಿ ಮುಂದಾಳತ್ವ ವಹಿಸಿ ಅಪ್ಪ, ನಾಯಕತ್ವ ವಹಿಸಿ ಅವ ಮೊದಲು ನೀವು ನಮ್ಮನ್ನು ಪ್ರೀತಿಸಿದ್ದೀರೇ, ನಿಮಗೆ ಸ್ತೋತ್ರ. ಹಾಲೆಲೂಯ. ಯೇಸು ನಾಮದಲ್ಲಿ ಅಪ್ಪ ನಾವೆಲ್ಲರೂ ಕರ್ತನೆ ಹಾಲೆಲೂಯ, ಪ್ರಾಣಿ ಪಕ್ಷಿಗಳು ಹೇಗೆ ನಿಮ್ಮನ್ನು ಆಶ್ರಯಿಸುತ್ತವೆಯೋ ಅದೇ ರೀತಿಯಲ್ಲಿ ನಾವು ನಿಮ್ಮನ್ನು ಆಶ್ರಯಿಸುವಂಥವರಾಗಿದ್ದೇವೆ. ಆಧರಣೆಯನ್ನು ಕೊಡುವ ಕರ್ತರೇ ನಿನಗೆ ಸ್ತೋತ್ರ. ಆಧಾರವಾಗಿರುವ ದೇವರೇ ನಿನಗೆ ಸ್ತೋತ್ರ. ನಿನ್ನನ್ನು ನಿರೀಕ್ಷಿಸಿದವರು ಎಂದಿಗೂ ಆಶಾಭಂಗ ಪಡುವುದಿಲ್ಲ ಎಂದು ನಿನ್ನ ವಾಕ್ಯವು ಹೇಳುವುದಕ್ಕಾಗಿ ಸ್ತೋತ್ರ ಮಾಡುತ್ತಾ ಇದ್ದೇವೆ. ಈ ದಿನಪ್ಪ ನಮ್ಮ ಪ್ರಾರ್ಥನೆಯನ್ನು ಆಲಿಸಿ ಸದುತ್ತರವನ್ನು ದಯಪಾಲಿಸಿಕೊಡು. ಬೇರೆ ಬೇರೆ ವಿಷಯಗಳಿಗಾಗಿ ನಾವು ಪ್ರಾರ್ಥನೆ ಮಾಡುತ್ತೇವಪ್ಪ. ಅದರಲ್ಲಿ ಮುಖ್ಯವಾಗಿ ಯಾವಾಗಲೂ ನಾವು ಪ್ರಾರ್ಥನೆ ಮಾಡುವಂತ ನಮ್ಮ ರಾಷ್ಟ್ರಕ್ಕಾಗಿ, ಅಂದರೆ ನಮ್ಮ ದೇಶಕ್ಕಾಗಿ, ದೇಶದ ಎಲೆಕ್ಷನ್ಸ್ಗಾಗಿ, ಅದರ ಎಲ್ಲ ರಾಜಕೀಯ ವ್ಯಕ್ತಿಗಳಿಗಾಗಿ, ಅಧಿಕಾರಿಗಳಿಗಾಗಿ, ಪೊಲೀಸ್ ಅಧಿಕಾರಿಗಳಿಂದ ಹಿಡಿದು ಜಿಲ್ಲಾ ಪಂಚಾಯತಿಯಿಂದ ಅಧಿಕಾರಿಗಳಿಂದ ಹಿಡಿದು ಎಲ್ಲ ಎಲೆಕ್ಷನ್ ಡ್ಯೂಟಿಗಳನ್ನು ಮಾಡುವ ಸೆಕೆಂಡ್ ಫೇಸ್ ದೇವರ ಎಲೆಕ್ಷನ್ಸ್ಗಾಗಿ ನಾವು ಪ್ರಾರ್ಥಿಸ್ತಾ ಇದ್ದೇವೆ. ಎಲ್ಲೆಲ್ಲಿ ಕರ್ತನೇ ಟೀಚರ್ಗಳು, ಎಲ್ಲೆಲ್ಲಿ ಕರ್ತನೇ ಅಧಿಕಾರಿಗಳು, ಎಲ್ಲೆಲ್ಲಿ ಕರ್ತನೇ ಮುಖ್ಯವಾದಂಥ ವ್ಯಕ್ತಿಗಳೆಲ್ಲರೂ ಇದರಲ್ಲಿ ಇನ್ವಾಲ್ವ್ ಆಗಿದ್ದಾರೋ ಯೇಸು ನಾಮದಲ್ಲಿ ಯಥಾರ್ಥವಾಗಿಯೂ ಕರ್ತನೇ ದೈವಿಕವಾಗಿಯೂ ದೈವಭಕ್ತಿಯಲ್ಲಿಯೂ ನಡೆಸಲಿಕ್ಕೆ ಕೃಪೆಯನ್ನು ತೋರಿಸಿರಿ. ಅಧಿಕ ಅಧಿಕವಾಗಿ ನಿನ್ನ ಮಕ್ಕಳಾಗಿ ಯಾರು ನಿನ್ನಲ್ಲಿ ಬೆಳೆಯುತ್ತಾ ಇದ್ದಾರೋ ಅವರು ಮಾತ್ರವೇ ಕರ್ತನೆ ಹಾಲೆಲೂಯ ನಿನ್ನ ಆಶೀರ್ವಾದಕ್ಕೆ ಒಳಗಾಗಲಿ ಕರ್ತನೆ. ನಿನ್ನ ನಾಮಕ್ಕೆ ಸ್ತೋತ್ರ. ನಮ್ಮೆಲ್ಲರನ್ನೂ ನಿನ್ನ ಕೈಯಲ್ಲಿ ಕೊಡುತ್ತಾ ಇದ್ದೇವೆ. ಅನೇಕರಿಗೆ ಎಕ್ಸಾಮ್ಸ್ ಇತ್ತು ಇವತ್ತು ಅಪ್ಪ, ಅವರಿಗಾಗಿ ನಾವು ಪ್ರಾರ್ಥಿಸ್ತಾ ಇದ್ದೇವೆ. ನಿನ್ನೆ ಎಕ್ಸಾಮ್ಸ್ ಇತ್ತು, ಅವರಿಗಾಗಿ ಪ್ರಾರ್ಥಿಸ್ತೇವೆ. ರಿಸಲ್ಟ್ಸ್ ಅವರಿಗಾಗಿ ಪ್ರಾರ್ಥಿಸ್ತೇವೆ. ಎಲ್ಲ ವಿದ್ಯಾರ್ಥಿಗಳು, ಓದುವಂಥವರು, ಓದು ಮುಗಿಸಿ ಕೆಲಸಕ್ಕಾಗಿ ಕಾಯುತ್ತಿರುವಂಥವರು ಎಲ್ಲರನ್ನ ಆಶೀರ್ವದಿಸು. ಮುಪ್ಪಿನ ಪ್ರಾಯದಲ್ಲಿರುವಂಥ ಪ್ರಿಯ ಸಹೋದರಿ ಸಹೋದರನನ್ನು ಆಶೀರ್ವಾದ ಮಾಡು ಕರ್ತನೆ. ಯಾವ ಮನುಷ್ಯರ ಸಾಂತ್ವನ, ಮಾತು, ನಡವಳಿಕೆ ಅವರನ್ನು ಆಧರಿಸಲಿಕ್ಕೆ ಸಾಧ್ಯವಿಲ್ಲ. ನೀವೇ ಅವರ ಜೀವಿತದಲ್ಲಿ ಆಶೀರ್ವಾದವನ್ನು ಕೊಡಬೇಕೆಂದು ಬೇಡಿಕೊಳ್ಳುತ್ತಾ ಇದ್ದೇವೆ ಅಪ್ಪ.
ಅನಾರೋಗ್ಯದ ಪಾಲಾಗಿರುವಂಥ ದೇವ ಮಕ್ಕಳನ್ನು ನಿನ್ನ ಸ್ಪರ್ಶದಿಂದ ಸ್ಪರ್ಶಿಸು. ಯಾರೇ ನಿಮ್ಮ ಬಳಿಗೆ ಬಂದಾಗ, ಹಾಲೆಲೂಯ, ಭೂಲೋಕದಲ್ಲಿದ್ದಾಗ ಕರ್ತನೇ ಪ್ರತಿಯೊಬ್ಬರ ಮೇಲೆ ಕರುಣೆಯನ್ನು ತೋರಿಸಿದ್ದೀರಿ ಸ್ವಾಮಿ. ಅವರ ಅನಾರೋಗ್ಯವನ್ನು ಹೋಗಿಸಿದ್ದೀರಿ, ನಿಮಗೆ ಸ್ತೋತ್ರ. ಅದೇ ರೀತಿಯಲ್ಲಿ ಸಾಲ ಬಾಧೆಯಲ್ಲಿ ಬಾಧೆ ಪಡುತ್ತಿರುವಂಥ ಅನೇಕ ಸಹೋದರ ಸಹೋದರಿಗಾಗಿ ಪ್ರಾರ್ಥಿಸ್ತಾ ಇದ್ದೇವೆ. ಯೇಸು ನಾಮದಲ್ಲಿ ಅಪ್ಪ ಅವರನ್ನ ಕರುಣಿಸು, ಅನುಗ್ರಹಿಸು, ಆಶೀರ್ವದಿಸು ಎಂದು ಬೇಡಿಕೊಳ್ಳುತ್ತಾ ಇದ್ದೇವೆಪ್ಪ. ನೀವು ಉನ್ನತೋನ್ನತರು, ಸ್ತೋತ್ರ, ಹಾಲೆಲೂಯ. ದೇವಾದಿ ದೇವರು ನಿನಗೆ ಸ್ತೋತ್ರ ಕರ್ತನೆ. ಯಾರೆಲ್ಲ ಇವತ್ತು ಕೂಡ ಪ್ರಾರ್ಥನೆಯಲ್ಲಿ ಏಕೀಭವಿಸುತ್ತಿದ್ದಾರೋ, ತಮ್ಮ ಪ್ರಾರ್ಥನಾ ಮನವಿಗಳನ್ನು ಒಪ್ಪಿಸಿಕೊಡುತ್ತಿದ್ದಾರೋ, ಅವರೆಲ್ಲ ಪ್ರಾರ್ಥನಾ ಮನವಿಗಳನ್ನು ನೀನು ಆಲಿಸಿ ಸದುತ್ತರವನ್ನು ಕೊಟ್ಟು ಆಶೀರ್ವದಿಸಬೇಕೆಂದು ಬೇಡಿಕೊಳ್ಳುತ್ತಾ ಇದ್ದೇವೆ. ದಿನಕ್ಕಾಗಿ ಸ್ತೋತ್ರ, ಪ್ರಯಾಣದ ಸುಖಕ್ಕಾಗಿ, ಕೆಲಸದಲ್ಲಿ ಜೊತೆ ಇದ್ದಿದ್ದಕ್ಕಾಗಿ, ನಮ್ಮ ಕುಟುಂಬವನ್ನು ಪೋಷಿಸಿ ಸುರಕ್ಷಿತವಾಗಿ ಇರಿಸಿದ್ದಕ್ಕಾಗಿ, ಮಕ್ಕಳಿಗಾಗಿ, ಸೇವಕರುಗಳಿಗಾಗಿ, ಸಭೆಗಳಿಗಾಗಿ, ಎಲ್ಲರಿಗಾಗಿ ನಾವು ಪ್ರಾರ್ಥಿಸ್ತಾ ಇದ್ದೇವೆ. ಯೇಸು ನಾಮದಲ್ಲಿ ನಮ್ಮ ಮೂಲಕ ನಿನ್ನ ಚಿತ್ತವನ್ನು ನೆರವೇರಿಸು. ನೀವೇನನ್ನು ಮಾಡಬೇಕಂದಿದ್ದೀರೋ ಅದನ್ನು ನಾವು ಮಾಡುವಂತೆ ಕೃಪೆಯನ್ನು ತೋರಿಸಿರಿ ಸ್ವಾಮಿ. ಹಾಲೆಲೂಯ, ಸ್ತೋತ್ರ. ದೇವಾ ನಿನಗೆ ವಂದನೆ, ಸ್ತೋತ್ರ. ಯಾರೆಲ್ಲ ನಿಮ್ಮ ಪಾದ ಸನ್ನಿಧಿಗೆ ಬಂದು ಈ ಪ್ರಾರ್ಥನೆಯನ್ನು ಮಾಡಿದ್ದಾರೋ ಅವರೆಲ್ಲರನ್ನ ನಿನ್ನ ಕರುಣೆಯ ಕರಕ್ಕೆ ಒಪ್ಪಿಸಿಕೊಡ್ತಾ ಇದ್ದೇವೆ. ಮಾತ್ರವಲ್ಲದೆ ಸ್ವಾಮಿ, ನಮ್ಮನ್ನ ಕರ್ತನೇ ನಿನ್ನ ಕೈಯಲ್ಲಿ ಒಪ್ಪಿಸಿಕೊಡುತ್ತೇವೆ. ರೂಪಿಸು ನೀನು ಅಪ್ಪ. ನಮ್ಮಲ್ಲಿರುವಂಥ ಎಲ್ಲ ಕೆಟ್ಟತನ, ದುರ್ಗುಣಗಳು, ಕೋಪಗಳು ಅಪ್ಪ, ಅಸೂಯೆಗಳು, ನಮ್ಮಲ್ಲಿ ಅಪನಂಬಿಕೆಗಳು ಎಲ್ಲವೂ ಯೇಸು ನಾಮದಲ್ಲಿ ಲಯವಾಗಿ ಹೋಗಲಿ ಅಪ್ಪ. ನಿನ್ನನ್ನೇ ದೃಷ್ಟಿಸಿದವರು ಎಂದಿಗೂ ಆಶಾಭಂಗ ಪಡುವುದಿಲ್ಲ ಎಂದು ಹೇಳಿದ ಹಾಗೆ ನಿಮ್ಮನ್ನೇ ದೃಷ್ಟಿಸುವಂಥ ನಮ್ಮನ್ನು ನೀನು ಆಶಾಭಂಗ ಪಡಿಸಬೇಡ ಎಂದು ಪ್ರಾರ್ಥನೆ ಮಾಡಿಕೊಳ್ಳುತ್ತಾ ಇದ್ದೇವೆ. Thank you Jesus. ಇವತ್ತು ಚಿಕ್ಕವರ ಮೊದಲುಗೊಂಡು ಹಿರಿಯರ ತನಕ ಯಾರೆಲ್ಲ ಬಂದಿದ್ದಾರೋ ಅಪ್ಪ, ನನ್ನನ್ನು ನನ್ನ ಕುಟುಂಬವನ್ನು ಕರುಣಿಸಯ್ಯ, ನನ್ನ ಮಕ್ಕಳನ್ನು ಕರುಣಿಸು, ನನ್ನನ್ನು ಕರುಣಿಸು ಎಂದು ಬೇಡಿಕೊಳ್ಳುತ್ತಾ ಇದ್ದಾರೋ, ಬೇಡುತ್ತಿರುವ ಪ್ರತಿಯೊಬ್ಬೊಬ್ಬರಿಗೂ ಹಾಲೆಲೂಯ, ಸ್ತೋತ್ರ, ನೀನು ಪ್ರತಿಫಲವನ್ನು ಕೊಡಬೇಕೆಂದು ಬೇಡಿಕೊಳ್ಳುತ್ತಾ ಇದ್ದೇವೆ. ಯಾಕೆಂದರೆ ಅಪ್ಪ, ಪ್ರತಿಫಲ ಕೊಡುವಾತನು ನೀನು. ನಿನ್ನ ವಾಕ್ಯಗಳನ್ನು ಧ್ಯಾನಿಸುವಾಗ ವಾಕ್ಯಗಳಿಂದ ನಿನ್ನ ಕರ್ತನ ನಮ್ಮೊಟ್ಟಿಗೆ ಮಾತನಾಡು ಸ್ವಾಮಿ. ಖಂಡಿತ ನೀವು ನಮ್ಮೊಟ್ಟಿಗೆ ಮಾತನಾಡಿ ನಮ್ಮನ್ನು ಅನುಗ್ರಹಿಸುತ್ತೀರಿ ಎಂಬುದಾಗಿ ನಮ್ಮ ಕರ್ತನು ರಕ್ಷಕನು ಒಡೆಯನು ಕ್ರಿಸ್ತನಾದಂಥ ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸ್ತೇವೆ ತಂದೆಯೇ, ಆಮೇನ್, ಆಮೇನ್, ಆಮೇನ್. ಪ್ರೀತಿಯುಳ್ಳ ದೇವಜನವೇ, ನಿಮ್ಮೆಲ್ಲರಿಗೂ ಯೇಸುವಿನ ನಾಮದಲ್ಲಿ ವಂದನೆಗಳು. ತುಂಬ ಟಯರ್ಡ್ ಆಗಿದೆ. ಚರ್ಚಿನ ಕೆಲಸ, ಮಣ್ಣು ಕೆಲಸ, ಅಲ್ಲಿ ತುಂಬ ಒತ್ತಡ. ಬೆಳಿಗ್ಗೆಯಿಂದ ಲೈವ್ ಟೈಮ್ವರೆಗೂ ಇದ್ದು ಬೇಗ ಬಂದು ಲೈವ್ ಮಾಡಲಿಕ್ಕೆ ನಾನಿಲ್ಲಿ ಬಂದಿದ್ದೇನೆ. ಯಾಕೆಂದರೆ ನೀವೆಲ್ಲ ಕಾಯ್ತಾ ಇರ್ತೀರ ಲೈವ್ ಕಾರ್ಯಕ್ರಮದಲ್ಲಿ ದೇವರನ್ನು ಪ್ರಾರ್ಥಿಸುವುದಕ್ಕೂ ದೇವರ ವಾಕ್ಯ ಧ್ಯಾನಿಸಲಿಕ್ಕೂ ನೀವು ಸಿದ್ಧ ಮನಸ್ಸುಳ್ಳವರಾಗಿ ಬಂದಿರ್ತೀರ. ಅದಕ್ಕಾಗಿ ನಾನು ಕೂಡ ಬಂದಿದ್ದೇನೆ. ಏಕ ಮನಸ್ಸಿನಿಂದ ದೇವಾದಿ ದೇವನನ್ನು ನಾವು ಕೊಂಡಾಡೋಣ. ಎಷ್ಟು ನಾವು ಹೆಚ್ಚಾಗಿ ಆತನ ಪಾದದಲ್ಲಿ ಕುಳಿತುಕೊಳ್ತೇವೋ ಅಷ್ಟು ಹೆಚ್ಚಾಗಿ ದೇವರ ಕೃಪೆ ನಮಗೆ ಲಭಿಸುತ್ತದೆ. ಈ ಲೈವ್ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ನೀವೆಲ್ಲರೂ ದಯಮಾಡಿ ವಿಡಿಯೋನ ಲೈಕ್ ಮಾಡಿ ಮತ್ತು ಈ ಲೈವ್ ಕಾರ್ಯಕ್ರಮಗಳಿಗಾಗಿ ಪ್ರಾರ್ಥನೆ ಮಾಡಿ, ನನಗಾಗಿ ಪ್ರಾರ್ಥನೆ ಮಾಡಿ. ದೇವರ ಸೇವೆಯನ್ನು ಘನವಾಗಿ ಬಲವಾಗಿ ಮಾಡುವುದಕ್ಕೆ ಬೇಕಾಗಿರುವಂಥ ಎಲ್ಲ ತನ್ನ ಕೃಪೆಗಳನ್ನು ದೇವರು ಲಭಿಸಿಕೊಡುವಂತೆ ನೀವು ಪ್ರಾರ್ಥನೆ ಮಾಡಬೇಕಾಗಿ ನಿಮ್ಮಲ್ಲಿ ಮನವಿ ಮಾಡಿಕೊಳ್ತಾ ಇದ್ದೇನೆ. ಪ್ರೀತಿ ದೇವಜನವೇ, ಇವತ್ತು ಕೂಡ ನಾವು ಕರ್ತನ ಪಾದ ಸನ್ನಿಧಿಗೆ ಬಂದು ದೇವರ ವಾಕ್ಯಗಳನ್ನು ಧ್ಯಾನ ಮಾಡಲಿಕ್ಕೆ ಹೋಗ್ತಾ ಇದ್ದೇವೆ. ದೇವರ ವಾಕ್ಯ ನಮಗೆ ಇವತ್ತು ತಿಳಿಸುವುದೇನೆಂದರೆ, ನಾವು ಯಾವಾಗ ದೇವರ ಮುಂದೆ ಬಂದು ಪಶ್ಚಾತ್ತಾಪ ಪಡುತ್ತೇವೆಯೋ ಆಗ ದೇವರು ಖಂಡಿತವಾಗಿ ಅನೇಕ ಆಶೀರ್ವಾದಗಳನ್ನು ನಮಗೆ ಕೊಡುತ್ತಾರೆ. ತಪ್ಪು ಮಾಡುವುದು ಮನುಷ್ಯನ ಸಹಜ ಗುಣ. ಮರೆತು ಹೋಗೋದು, ಅಪನಂಬಿಕೆ ಇಡೋದು, ದೇವರನ್ನ ಒಂದು ರೀತಿಯ ನೆನೆಸದೇ ಹೋಗುವುದು, ಇದೆಲ್ಲವೂ ಮನುಷ್ಯರ ಸ್ವಭಾವ, ಸಾಧಾರಣವಾಗಿ ನಡೆಯುವಂಥದ್ದು. ಆದರೂ ಯಾವಾಗ ದೇವರು ನಮ್ಮನ್ನು ಎಚ್ಚರಿಸುತ್ತಾರೋ ಆಗಲಾದರೂ ನಾವು ಕರ್ತನ ಕಡೆಗೆ ತಿರುಗಿಕೊಂಡು ನಾವು ನಡೆದ ದಾರಿಯನ್ನು, ನಾವು ಮಾಡುತ್ತಿರುವ ಕೃತ್ಯಗಳನ್ನು ನೆನೆಸಿ, ಅಪ್ಪ ನಾನು ಸರಿ ದಾರಿಯಲ್ಲಿ ಇರಲಿಲ್ಲಪ್ಪ, ನಾನು ಮಾಡುತ್ತಿರುವುದು ನಿನಗೆ ಇಷ್ಟ ಆಗ್ತಾ ಇರಲಿಲ್ಲ, ನಾನು ನಿನಗೆ ವಿರೋಧವಾಗಿ ಪಾಪ ಮಾಡ್ತಾ ಇದ್ದೆ, ನಿನ್ನ ದೃಷ್ಟಿಗೆ ಕೆಟ್ಟದಾಗಿರುವುದನ್ನೇ ಮಾಡ್ತಾ ಇದ್ದೆ, ನನ್ನನ್ನು ಈಗಲಾದರೂ ಸ್ವೀಕರಿಸಯ್ಯ ಎಂದು ನಾವು ಬೇಡಿಕೊಳ್ಳಬೇಕು ಅಲ್ವಾ? ಅನೇಕ ಸಾರಿ ತಪ್ಪಿ ಹೋದ ಏನೋ ಈ ದೃಷ್ಟಾಂತದ ರೀತಿಯಲ್ಲಿ ನಮ್ಮ ಜೀವಿತ ಇರ್ತದೆ. ನಾವು ಕೂಡ, ನಾನು ನೀವು ಕೂಡ ಕೆಲವು ಸಾರಿ ದೇವರ ಮುಂದೆ ಹೇಗಿರುತ್ತೇವೆ ಅಂತ ಹೇಳಿದ್ರೆ, ನಾನು ಹೀಗೆ ಇರೋದು ನನ್ನ ಇಷ್ಟ, ನನ್ನ ಜೀವನ ಹೀಗೇನೆ, ನನಗೆ ಹಾಗೆ ಹೀಗೆ ಅಂತ ಕೆಲವು ಸಾರಿ ತಂದೆ ತಾಯಿಗಳ ಮೇಲೆ ನಾವು ಜಗಳ ಮಾಡ್ತೇವೆ, ಮನೆಯಲ್ಲಿ ಜಗಳ ಮಾಡ್ತೇವೆ, ಕೋಪ ಪಡ್ತೇವೆ, ಅನೇಕ ವಿಧವಾದಂಥ ಮಾನಸಿಕವಾದಂಥ ಮನಸ್ಸುಗಳು ನಮಗೆ ಬರ್ತವೆ. ಆದರೆ ಯಾವಾಗಲೂ ಮತ್ತೊಂದು ಸಾರಿ ದೇವರು ತನ್ನ ವಾಕ್ಯದಿಂದ ನಮ್ಮೊಟ್ಟಿಗೆ ಮಾತನಾಡಿ, ನಾವು ಮಾತಾಡ್ತಾ ಇರೋದು ಸರಿ ಇಲ್ಲ, ನಾವು ನಡ್ಕೊಳ್ತಾ ಇರೋದು ಸರಿ ಇಲ್ಲ, ನಾವು ಆಲೋಚನೆ ಮಾಡ್ತಾ ಇರೋದು ಸರಿ ಇಲ್ಲ ಮಗನೇ ಮಗಳೇ ಎಂದು ಹೇಳಿದಾಗ, ನಾವು ಆ ಒಂದು ತಪ್ಪಿ ಹೋದ ಕುಮಾರನು ಎಲ್ಲವನ್ನ ಕಳ್ಕೊಂಡಾಗ ಅವನಿಗೆ ಪಶ್ಚಾತ್ತಾಪವಾಯಿತು. ಆ ನಂತರ ಅವನು ಸ್ವಾರ್ಥಿ ಆಗಲಿಲ್ಲ. ಅವನು ಬಂದು ದೇವರ ಹತ್ರ ಬಂದು ನಾನು ಏನೋ ಆ ಮಗ ತಂದೆ ಹತ್ರ ಬಂದು ಆಶೀರ್ವಾದ ಪಡ್ಕೊಬೇಕು ಅಂತ ಮೋಸಪೂರ್ವಕವಾಗಿ ಬರಲಿಲ್ಲ. ತನ್ನನ್ನು ತಗ್ಗಿಸಿಕೊಂಡು ಪಶ್ಚಾತ್ತಾಪದೊಡನೆ ಬಂದನು. ಆ ಕಥೆ ಎಲ್ಲವೂ ನಮಗೆ ಗೊತ್ತಿದೆ. ಇವತ್ತಿನ ವಾಕ್ಯವನ್ನು ನಾವು ಧ್ಯಾನ ಮಾಡಿಕೊಳ್ಳೋಣ. ಅಪೊಸ್ತಲರ ಕೃತ್ಯಗಳು 3ನೇ ಅಧ್ಯಾಯ ಅದರ 19ನೇ ವಾಕ್ಯ, ಆಕ್ಟ್ಸ್ 3:19. ಆದದರಿಂದ ದೇವರು ನಿಮ್ಮ ಪಾಪಗಳನ್ನು ಅಳಿಸಿ ಬಿಡುವ ಹಾಗೆ ನೀವು ಪಶ್ಚಾತ್ತಾಪಪಟ್ಟು ಆತನ ಕಡೆಗೆ ತಿರುಗಿಕೊಳ್ಳಿರಿ ಎಂದು ದೇವರ ವಾಕ್ಯ ಹೇಳುತ್ತಾ ಇದೆ. ಆನಂತರ ಮಿಕ್ಕಿ ವಾಕ್ಯವನ್ನು ನಾನು ನಿಮಗೆ ಓದಿ ತಿಳಿಸುತ್ತೇನೆ. ಇಲ್ಲಿ ಹೇಳ್ತಾ ಇದೆ ಅಂದರೆ, ಯಾಕೆ ನಾವು ಪಾಪಗಳಿಗೆ ಪಶ್ಚಾತ್ತಾಪ ಪಡಬೇಕು? ಅಲ್ಲಿ ಹೇಳ್ತಾ ಇದೆ, ಆದುದರಿಂದ ದೇವರು ನಿಮ್ಮ ಪಾಪಗಳನ್ನು ಅಳಿಸಿ ಬಿಡುವ ಹಾಗೆ. ಅನೇಕ ಸಾರಿ ನಾವು ದೇವರ ಹತ್ರ ಆಶೀರ್ವಾದಗಳಿಗಾಗಿ ಬರ್ತೇವೆ, ನಮ್ಮ ಪಾಪ ಪರಿಹಾರಕ್ಕಾಗಿ ನಾವು ಬರ್ತಾ ಇದ್ದೇವಾ? ದೇವರನ್ನ ನಂಬಿ ಅನೇಕ ವರ್ಷಗಳಾದ ಮೇಲೆ ನಮಗೆ ಅನಿಸಬಹುದು, ಅಯ್ಯೋ ದೇವರೇ ನನ್ನ ಪಾಪ ಎಲ್ಲ ತೊಳೆದು ಬಿಡಪ್ಪ, ನನ್ನನ್ನು ನೀನು ಪರಿಶುದ್ಧಗೊಳಿಸಪ್ಪ ಎಂದು ನಾವು ಕೇಳ್ಬೋದು. ಆದರೆ ಹೆಚ್ಚು ದೇವರಲ್ಲಿ ಬೆಳೆಯದೇ ಇದ್ದಾಗ ನಾವು ದೇವರ ಹತ್ರ ಬರುವುದೆಲ್ಲ ದೇವರ ಸಹಾಯ ಹಸ್ತಕ್ಕಾಗಿ ಮಾತ್ರವೇನಾ? ದೇವರೇ ನನ್ನನ್ನು ಕರುಣಿಸು ಅಂತ ನಾವು ಬರೋದಿಲ್ವಾ? ದೇವರೇ ನನ್ನ ಮೇಲೆ ದಯ ತೋರಿಸು ಅಂತ ನಾವು ಬರೋದಿಲ್ವಾ? ನಾವು ದೇವರ ಸಮ್ಮುಖಕ್ಕೆ ಹಾಗೆ ಬರುವಂಥವರಾಗಿರ್ಬೇಕು. ಇಲ್ಲಿ ದೇವರ ವಾಕ್ಯ ಹೇಳುವ ಮಾತನ್ನ ಗಮನಿಸಿರಿ. ನೀವು ದೇವರ ಬಳಿಗೆ ಯಾಕೆ ಪಶ್ಚಾತ್ತಾಪ ಪಟ್ಟು ಬರಬೇಕಂದ್ರೆ, ನಮ್ಮ ಪಾಪಗಳು ಪರಿಹಾರವಾಗುವಂತೆ ನಾವು ಪಶ್ಚಾತ್ತಾಪದಿಂದ ಬರಬೇಕು. ಪಶ್ಚಾತ್ತಾಪ ಅಂತ ಅಂದ್ರೆ ಏನು? ಮಾಡಿದ ತಪ್ಪುಗಳಿಗೆ ನಾನು ಮಾಡಬಾರ್ದಾಗಿತ್ತು ಅಂತ ದೇವರ ಬಳಿಯಲ್ಲಿ ಬಂದು ಕ್ಷಮಾಪಣೆ ಕೇಳೋದು. ದೇವರ ಬಳಿ ಆಗ್ಬೋದು, ಮನುಷ್ಯರ ಬಳಿಯಲ್ಲಿ ಆಗ್ಬೋದು. ನಾವು ಏನು ಮಾಡ್ತೀವಿ? I am very sorry, I am so sorry, ನಾನು ಈ ರೀತಿ ಮಾಡಬಾರ್ದಾಗಿತ್ತು, ನಾನು ಈ ಥರ ಮಾಡಿಬಿಟ್ಟಿದ್ದೀನಿ, ದಯಮಾಡಿ ನನ್ನನ್ನು ಕ್ಷಮಿಸ್ರಿ ಅಂತ ತಾವು ಮಾಡಿದ ತಪ್ಪನ್ನು ಅರಿತುಕೊಂಡು, ಅದನ್ನು ಅರಿತುಕೊಂಡು, ಅರಿವು ತೆಗೆದುಕೊಂಡು ನಾವು ದೇವರ ಹತ್ರ ಬಂದು ಇನ್ನೂ ನಾನು ಮಾಡೋದಿಲ್ಲ ಎಂದು ಬಿಟ್ಟು ಬಿಡುವುದನ್ನೇ ನಾವು ಪಶ್ಚಾತ್ತಾಪ ಅಂತ ಹೇಳ್ತೇವೆ. ಎಷ್ಟೋ ಜನ ದೇವಜನರು Bible ಲ್ಲಿ ದೇವರ ಮುಂದೆ ಬಂದಾಗ ಪಶ್ಚಾತ್ತಾಪದಿಂದ ಬಂದರು. ತಗ್ಗಿಸಿಕೊಂಡು ದೀನಭಾವದಿಂದ ತಮ್ಮನ್ನೇ ದೇವರಿಗೆ ಒಪ್ಪಿಸಿಕೊಟ್ಟು ಕರ್ತನಲ್ಲಿ ಬಂದರು ಎಂಬುದನ್ನು ನಾವು ನೋಡುತ್ತಾ ಇದ್ದೇವೆ. ಪ್ರಿಯ ದೇವಜನವೇ, ಈ ವಾಕ್ಯವನ್ನು ಆಲಿಸುತ್ತಿರುವಂಥ ಸಹೋದರ ಸಹೋದರಿ, ನೀವು ನಾನು ದೇವರ ಪಾದ ಸನ್ನಿಧಿಗೆ ಬರುವಾಗ ಮೊದಲನೆಯದು ನಾವು ಯಾಕೆ ಪಶ್ಚಾತ್ತಾಪ ಪಡಬೇಕು? ಇಲ್ಲ, ಪಶ್ಚಾತ್ತಾಪ ಪಡುವುದರಿಂದ ನಮಗೇನು ಲಾಭ ಅಂದರೆ ನಮ್ಮ ಪಾಪಗಳು ಪರಿಹಾರವಾಗ್ತವೆ. ನೋಡಿ, ನಮ್ಮ ಪಾಪ ಪರಿಹಾರ ನಾವು ಕಾಯಿ, ಹೂವು, ಹಣ್ಣು, ಕಡ್ಡಿ ಒಂದು ವೇಳೆ ಏನೇ ಮಾಡಿದರೂ ಹೋಗೋದಿಲ್ಲ. ದೇವರು ಆ ರೀತಿಯಾಗಿ ಲಂಚ ತೆಗೆದುಕೊಂಡು ನಮ್ಮನ್ನು ಆತನು ಕ್ಷಮಿಸುವ ದೇವರಲ್ಲ. ಕೆಲವು ಕಡೆಗಳಲ್ಲಿ ನಾನು ಆಂಧ್ರದಲ್ಲಿ ಸೇವೆ ಮಾಡ್ತಾ ಇದ್ದಾಗ ಕೆಲವರು ಏನು ಮಾಡ್ತಾ ಇದ್ದಾರೆ ಅಂದರೆ, ದೇವರ ಸಮ್ಮುಖಕ್ಕೆ ಕೆಲವರು ಸಕ್ಕರೆ ತರೋದು, ಕೆಲವರು ಹೂವು ತರುವುದು, ಕೆಲವರು ಊದುಬತ್ತಿ ತರುವುದು ಚರ್ಚಿಗೆ. ನಾನು ಹೇಳ್ತಾ ಇರೋದು ಬೇರೆ ಕಡೆ ಎಲ್ಲ ಹೇಳ್ತಾ ಇರೋದು. ಊದುಬತ್ತಿ ತರೋದು, ಹಣ್ಣು ತರೋರು, ಕೆಲವು ಸಾರಿ ತಿಂಡಿ ತರೋರು. ಯಾಕೆ ಅಂತ ಹೇಳುವಾಗ, ದೇವರ ಆಲಯಕ್ಕೆ ನಾವೇನಾದರೂ ಬಂದರೆ ಬರಿಗೈಯಲ್ಲಿ ಬರದೆ ಏನಾದರೂ ದೇವರಿಗೆ ಕೊಟ್ಟರೆ ದೇವರು ನಮ್ಮ ಭಕ್ತಿಯನ್ನು ನಂಬಿ ಆತ ನಮಗೇನಾದರೂ ಹಿಂತಿರುಗಿ ಕೊಡ್ತಾರೆ ಅಂತ ನಂಬ್ತಾ ಇದ್ರು ಅವರು. ಪ್ರಿಯ ದೇವಜನವೇ, ಚರ್ಚಲ್ಲಿರುವಾಗ ನಾನು ಸತ್ಯ ಹೇಳ್ತಾ ಇದ್ದೀನಿ, ಸುಳ್ಳಲ್ಲ. ಅಲ್ಲಿ ಎಲ್ಲ ಪ್ರಾರ್ಥನೆ ಆದ ಮೇಲೆ ಪ್ರಸಾದ ರೀತಿಯಲ್ಲಿ ಆ ಶುಗರ್ನ ತಗೊಳ್ತಾ ಇದ್ದಾರೆ, ಸಕ್ಕರೆನ ತಗೊಳ್ತಾ ಇದ್ರು, ತಿಂಡಿ ತಗೊಳ್ತಾ ಇದ್ರು, ಪ್ರಸಾದ ಅಂತ ತೆಗೆದುಕೊಳ್ತಾ ಇದ್ರು. ಆದರೆ ಹೊಸದಾಗಿ ನಾನು ಅಲ್ಲಿ ಸೇವೆಗೆ ಹೋದಾಗ, ದೇವರೇ ಇವ್ರು ಹೇಗಪ್ಪ ಈ ಥರ ಇದ್ದಾರೆ, ಯಾಕಪ್ಪ ಈ ಥರ ಇದ್ದಾರೆ, ತಾವು ಮಾಡ್ತಾ ಇರೋದು ತಪ್ಪು ಅಂತ ಅವ್ರಿಗೆ ಅನಿಸ್ತಾನೆ ಇಲ್ವಾ ಅಂತ ನಾನು ಇಷ್ಟು ಮೊರೆ ಇಟ್ಟಿದ್ದೇನೆ. ದೇವರು ಆ ಸಣ್ಣ ಪ್ರಾಯದಲ್ಲಿಯೇ ಆ ಸಭೆಗಳನ್ನು, ಎರಡು ಸಭೆಗಳನ್ನು ಮಾರ್ಪಡಿಸುವ ಒಂದು ಕೃಪೆಯನ್ನು ದೇವರು ನನಗೆ ಲಭಿಸಿಕೊಟ್ರು. ಆನಂತರ ಅವ್ರಿಗೆಲ್ಲ ಅರ್ಥ ಆಯಿತು, ತಪ್ಪು ಇದೆಲ್ಲ, ಈ ಥರ ಮಾಡಬಾರ್ದು, ನಮಗೂ ಬೇರೆಯವ್ರಿಗೂ ಏನು ವ್ಯತ್ಯಾಸ ಅನ್ನುವಂಥ ರೀತಿಯಲ್ಲಿ ಅವರು ಅರ್ಥ ಮಾಡಿಕೊಂಡ್ರು. ಪಶ್ಚಾತ್ತಾಪ ಪಡಬೇಕು ಅಂದರೆ ನಾವು ದೇವರೇ ತಪ್ಪು ಮಾಡ್ತಾ ಇದ್ದೀವಪ್ಪ, ನಮಗೆ ಗೊತ್ತಿಲ್ಲ, ನಮಗೆ ಗೊತ್ತಿಲ್ಲದೆ ಮಾಡಿದ್ದೀವಿ. ಇವತ್ತು ಈ ವಿಡಿಯೋ ನೋಡ್ತಾ ಇರುವಂಥ ನಿಮ್ಮಲ್ಲಿ ನಾನು ಕೂಡ ತಿಳಿದು ತಿಳಿದು ತಿಳಿದಿದೆ, ಆದರೂ ನಾವು ತಪ್ಪು ಮಾಡ್ತಾ ಇರ್ತೇವೆ. ನಾವು ಅನ್ಬೋದು ನಾನೇನು ತಪ್ಪು ಮಾಡಿಲ್ಲ ಅಂತ ಹೇಳಕ್ಕೆ ಹೋಗ್ಬಾರ್ದು. ಯಾಕೆಂದರೆ ನಮಗೆ ಗೊತ್ತು ನಾವೇನು ತಪ್ಪು ಮಾಡಿದ್ದೀವಿ ಅಂತ. ಕೆಲವು ಸಾರಿ ಗಂಡನಿಗೆ ಗೊತ್ತಿಲ್ಲ, ಹೆಂಡತಿಗೆ ಗೊತ್ತಿಲ್ಲ, ತಂದೆ ತಾಯಿಗಳಿಗೆ ಗೊತ್ತಿಲ್ಲ, ಜೊತೆಯಲ್ಲೇ ಇರುವಂಥ ಫ್ರೆಂಡ್ಸ್ಗೂ ಗೊತ್ತಾಗೋದಿಲ್ಲ. ಅಷ್ಟೊಂದು ಸೀಕ್ರೆಟ್ಸನ್ನು ಮನುಷ್ಯರು ಮಾಡ್ತಾ ಇರ್ತಾರೆ. ಆದರೆ ಪಾಪ ಪರಿಹಾರ ಹಣದಿಂದ ಆಗುವುದಿಲ್ಲ, ದೇವರಿಗೆ ಲಂಚ ಕೊಡೋದ್ರಿಂದ ಆಗುವುದಿಲ್ಲ. ಬದಲಾಗಿ ಪಶ್ಚಾತ್ತಾಪ ಪಟ್ಟು ದೇವರಿಗೆ ಒಪ್ಪಿಸಿಕೊಟ್ಟು ಪಶ್ಚಾತ್ತಾಪ ಪಡುವಾಗ ದೇವರು ನಮ್ಮ ಪಾಪಗಳನ್ನೆಲ್ಲ ಆತನು ತೊಳೆಯುತ್ತಾನೆ. ಅದಕ್ಕೆ ಈ ವಾಕ್ಯ ಹೇಳ್ತಾ ಇರೋದು ಏನಂದ್ರೆ, ಆದ್ದರಿಂದ ನಿಮ್ಮ ಪಾಪಗಳನ್ನು ಅಳಿಸಿ ಬಿಡುವ ಹಾಗೆ ನೀವು ಪಶ್ಚಾತ್ತಾಪ ಪಡಿರಿ, ಆತನ ಕಡೆಗೆ ತಿರುಗಿಕೊಳ್ಳ್ರಿ ಅಂತ ಹೇಳ್ತಾ ಇದೆ. ತಿರುಗಿದ್ರೆ ಏನಾಗುತ್ತೆ? ತಿರುಗಿದರೆ ಎರಡನೇ ಆಶೀರ್ವಾದ ದೇವರ ಸನ್ನಿಧಾನದಿಂದ. ಅಲ್ಲಿಗೆ ನಿಲ್ಲಿಸೋಣ. ನಾವು ಪಶ್ಚಾತ್ತಾಪ ಪಟ್ಟರೆ ದೇವರ ಪ್ರಸನ್ನತೆಯನ್ನು ಅನುಭವ ಮಾಡ್ತೇವೆ ನಾವು. ಯಾವಾಗ ನೀವು ದೇವರ ಹತ್ರ, ಈಗ ಉದಾಹರಣೆಗೆ ಮಾನುಷಿಕವಾಗಿ ತೆಗೆದುಕೊಳ್ಳೋಣ, ಯಾರಿಗೂ ವಿರೋಧವಾಗಿ ನೀವು ತಪ್ಪು ಏನೋ ಮಾಡಿರ್ತೀರಾ, ಏನೋ ಬೈದಿರ್ತೀರಾ, ಏನೋ ಮಾಡಿರ್ತೀರಾ. ನೀವು ಅವರ ಹತ್ರ ಹೋಗಿ ಸಾರಿ ನಾನು ಆ ಥರ ಮಾಡಬಾರ್ದಾಗಿತ್ತು ಅಂತ ಹೇಳುವಾಗ ನಿಮ್ಮ ಹೃದಯ ಎಷ್ಟು ಹಗುರವಾಗುತ್ತೆ ಗೊತ್ತಾ, ಎಷ್ಟು ಸಂತೋಷವಾಗುತ್ತೆ ಗೊತ್ತಾ. ಆದರೆ ಸೈತಾನನು ನಾವು ಆ ರೀತಿ ಮಾಡಲಿಕ್ಕೆ ನಮ್ಮನ್ನು ಬಿಡೋದಿಲ್ಲ. ನೀನ್ಯಾಕೋ ಕೇಳಬೇಕು, ನೀನ್ಯಾಕೆ ಸಾರಿ ಕೇಳಬೇಕು, ಹಾಗೆ ಹೀಗೆ ಅಂತ ಸೈತಾನು ಅನೇಕ ತಡೆಗಳನ್ನು ಹಾಕ್ತಾ ಇರ್ತಾನೆ. ಆದರೆ ಮನುಷ್ಯರ ಹತ್ರ ಹೋಗ್ಬಿಟ್ಟು ನಾವು ಹೀಗೆ ಈ ಥರ ಮಾಡಿದ್ದೀವಿ ಅಂತ ಹೇಳುವಾಗ ಎಷ್ಟೊಂದು ಭಾರ ಕಡಿಮೆ ಆಗ್ತದಲ್ವಾ. ಆದರೆ ದೇವರ ಪಾದ ಸನ್ನಿಧಿಗೆ ಬಂದಾಗ ದೇವರ ಹತ್ರ ನಾವು ಪಶ್ಚಾತ್ತಾಪ ಪಟ್ಟರೆ ಇನ್ನೆಷ್ಟು ಸಂತೋಷ, ಎಷ್ಟು ನಮಗೆ ಆತನ ಕೃಪೆ ಲಭಿಸಬಹುದಲ್ವಾ. ಈ ವಾಕ್ಯವನ್ನು ಕೇಳಿಸಿಕೊಳ್ಳುತ್ತಿರುವಂಥ ನನ್ನ ಸಹೋದರಿ ಸಹೋದರ, ನಾವು ಏನಾದರೂ ತಪ್ಪು ಮಾಡಿದರೆ ದೇವರ ಮುಂದೆ ಒಪ್ಪಿಕೊಳ್ಳುವವರಾಗಿರಬೇಕು. ಕರ್ತನೇ, ನನ್ನನ್ನು ಕ್ಷಮಿಸು, ನನ್ನನ್ನು ಕರುಣಿಸು, ನನಗೆ ಸಹಾಯ ಮಾಡು, ನಾನು ಪಾಪಿ ಎಂದು ನಾನೇ ಒಪ್ಪಿಕೊಂಡಿದ್ದೇನೆ ಎಂದು ಕೀರ್ತನೆಗಾರನು ಹೇಳುವಂತೆ ನಮ್ಮ ಪಾಪಗಳನ್ನು ನಾವೇ ಒಪ್ಪಿಕೊಳ್ಳುವಂಥವರು ಆಗಿರಬೇಕು. ಇಲ್ಲಿರಲಿ, ಸ್ವಲ್ಪ ಹಿಂದಕ್ಕೆ ನಾವು ಹೋಗಬೇಕಾದ್ರೆ 17ನೇ ವಾಕ್ಯದಲ್ಲಿ ಈ ಪೇತ್ರ ಯೋಹಾನರು ಹೇಳ್ತಾ ಇದ್ದಾರೆ, ಸಹೋದರರೇ, ಅದಿರಲಿ, ನೀವು ಆ ಕಾರ್ಯವನ್ನು ತಿಳಿಯದೇ ಮಾಡಿದರೆಂದು ಬಲ್ಲೆವು. ಕೆಲವು ತಪ್ಪುಗಳನ್ನು ನಾವು ಏನು ಮಾಡ್ತೀವಿ, ತಿಳಿಯದೇ ಮಾಡ್ತೀವಿ. ಕೆಲವು ತಪ್ಪುಗಳನ್ನು ತಿಳಿದು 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 ಮಾಡ್ತೇವೆ. ಕೆಲವು ತಪ್ಪುಗಳು ನಮಗೆ ಗೊತ್ತು, ಇದು ತಪ್ಪು, ದೇವ್ರಿಗೆ ಇಷ್ಟ ಇಲ್ಲ ಅಂತ ಗೊತ್ತು. ಆದರೂ ನಾವೇನು ಮಾಡ್ತೀವಿ ಅಂದರೆ ಅದನ್ನೇ ಮಾಡ್ತಾ ಇರ್ತೀವಿ. ತಿರುಗಿ ದೇವ್ರ ವಾಕ್ಯದಿಂದ ಮಾತಾಡಿದವಾಗ, ಎಚ್ಚರಿಸಿದಾಗ, ಅಪ್ಪ ಕ್ಷಮಿಸ್ಬಿಡಪ್ಪ, ನಾನು ತುಂಬ ಬಲಹೀನಳು, ನಾನು ಬಲಹೀನಳು, ನನಗೆ ಸಹಾಯ ಮಾಡಪ್ಪ ಎಂದು ಹೇಳಿ ನಾವೇನು ಮಾಡ್ತೀವಿ ಅಂದರೆ ದೇವರ ಬಳಿಯಲ್ಲಿ ನಾವೇನು ಮಾಡ್ತೀವಿ, ಕೇಳಿಕೊಳ್ಳುವಂಥವ್ರು ಆಗಿರ್ತೇವೆ. ಆಗ ನಾವು ಅದು ಹೇಳೋದು. ಅದಕ್ಕೆ ಪೇತ್ರ ಯೋಹಾನರು ಹೇಳ್ತಾ ಇದ್ದಾರೆ, ನೀವು ಯೇಸುವನ್ನ ಶಿಲುಬೆಗೆ ಹಾಕಿಸಿದ್ರಿ, ಉಗಿದ್ರಿ, ಹಿಡ್ಕೊಟ್ರಿ, ಎಲ್ಲ ಮಾಡಿದ್ರಿ, ಅದೆಲ್ಲ ಓಕೆ, ಯಾಕೆಂದ್ರೆ ಅದು ನಿಮ್ಗೆ ತಿಳಿಯದೇ ಮಾಡಿದ್ದೀರಾ. ನೀವು ಏನು ಮಾಡಿದ್ರಿ, ಯಾಕೆ ಹೇಗೆ ಗೊತ್ತಾಗುತ್ತದೆ? ಯೇಸಪ್ಪ ಶಿಲುಬೆಯ ಮೇಲೆ ನಿಂತುಕೊಂಡು ಆ ಒಂದು ಸೈನಿಕರನ್ನು ನೋಡುತ್ತಾ, ಶಿಷ್ಯರಲ್ಲಿ ಕೆಲವರನ್ನ ನೋಡುತ್ತಾ, ಬಂದ ವಿಶ್ವಾಸಿಗಳನ್ನ ನೋಡುತ್ತಾ, ತನ್ನನ್ನು ಹಿಂಸಿಸಿದವರು, ಉಗುಳಿದವರು, ಒಡೆದವರು ಎಲ್ಲರನ್ನೂ ನೋಡಿಬಿಟ್ಟು ಯೇಸಪ್ಪ ಒಂದು ಮಾತು ಹೇಳ್ತಾರೆ. ಮೊದಲನೇ ಮಾತು ಶಿಲುಬೆಯಲ್ಲಿ, ತಂದೆಯೇ, ಅವರು ಏನು ಮಾಡುತ್ತಿದ್ದಾರೋ ಅವರಿಗೆ ಗೊತ್ತಿಲ್ಲ, ಅವರನ್ನು ಕ್ಷಮಿಸಿರಿ ಅಂದನು. ಅದರರ್ಥ ಪ್ರಿಯ ದೇವಜನವೇ,